Hi hello friends, welcome back to Chukki Nalapaka. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಆಶಿಸ್ತಾ ಇದ್ದೀನಿ. ನಾನು ಈ ದಿನ ಇತಿಹಾಸ ಉಳ್ಳಂಥ ಹಾಗೂ ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀನಿ. ಅದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಆಬಲ್ವಾಡಿ ಎಂಬ ಗ್ರಾಮದಲ್ಲಿ ಇರ್ತಕ್ಕಂಥ ಶ್ರೀ ತೋಪಿನ ತಿಮ್ಮಪ್ಪ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದು ವಿಶೇಷತೆ ಇದೆ. ಅದೇನೆಂದರೆ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ತೋಪಿನ ತಿಮ್ಮಪ್ಪ ವಾರ್ಷಿಕೋತ್ಸವ ಜಾತ್ರೆ ನಡೆಯುತ್ತೆ. ಇಲ್ಲಿರೋ ಜನ ಆಡು ಭಾಷೆಯಲ್ಲಿ ಹರಸೇವೆ ಉತ್ಸವ ಅಂತ ಹೇಳ್ತಾರೆ. ಈ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ನೀವು ನೋಡ್ತಿರ್ಬೋದು, ಇಡೀ ಗ್ರಾಮ ತುಂಬ ಹಬ್ಬದ ವಾತಾವರಣ ತುಂಬಿ ತುಳುಕ್ತಾ ಇದೆ. ಹಾಗೆ ಸಂಪೂರ್ಣವಾಗಿ ಫುಲ್ ಲೈಟಿಂಗ್ಸಿಂದ ವಿಜೃಂಭಿಸ್ತಾ ಇದೆ. ಈಗ ನೀವು ನೋಡ್ತಿರೋದು ದೇವಸ್ಥಾನದ ಗೋಪುರ ಹಾಗೂ ದೇವಸ್ಥಾನದ ಹೊರಾಂಗಣ. ನೋಡಿ ಎಷ್ಟು ಚೆನ್ನಾಗಿ ಫುಲ್ ಲೈಟಿಂಗ್ಸಿಂದ ಅಲಂಕಾರ ಮಾಡಿದ್ದಾರೆ. ಆಬಲ್ವಾಡಿ ಸುತ್ತಮುತ್ತ ಗ್ರಾಮಗಳಿಂದ ಸಾವಿರಾರು ಭಕ್ತರು ವಿಶೇಷ ಪೂಜೆಗಳನ್ನು ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳು ಸಿದ್ಧಿಯಾದ ಸಂದರ್ಭದಲ್ಲಿ ಬಂದು ಹರಕೆ ತೀರಿಸಿದಂಥ ಒಂದು ಕೆಲಸವನ್ನು ಮಾಡ್ತಾರೆ. ಬನ್ನಿ ಈಗ ದೇವರ ಉತ್ಸವವನ್ನು ಹೇಗೆ ವಿಜೃಂಭಣೆಯಿಂದ ಆಚರಿಸಿದ್ದಾರೆ ಅಂತ ನೋಡೋಣ. ಈಗ ತಿಮ್ಮಪ್ಪ ಮತ್ತು ಗರ್ಭಗುಡಿ ಸುತ್ತಲೂ ಇರುವ ಲಕ್ಷ್ಮೀದೇವಿ, ಪದ್ಮಾವತಿ, ಗಣಪತಿ ಮತ್ತು ಶ್ರೀ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆಯೋಣ. ಇದೇನಪ್ಪ ಕೊಬ್ಬರಿಕಾಯಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಹೌದು, ಈ ದೇವಾಲಯದಲ್ಲಿ ವೈಶಿಷ್ಟ್ಯತೆ ಏನೆಂದರೆ ಪ್ರತಿ ವರ್ಷ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣಾ ಕಾರ್ಯ ನಡೆಯುತ್ತೆ. ಇಡೀ ಊರಿಗೂರೇ ಸೇರಿ ತಮ್ಮಿಂದಾಗುವ ಅಕ್ಕಿ, ಬೇಳೆ, ದಿನಸಿ, ತಾವರೆ ಎಲೆ, ಬೆಲ್ಲ ಕೊಡ್ತಾರೆ, ಯಾವುದೇ ಅಪೇಕ್ಷೆ ಇಲ್ಲದೆ. ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲೂ ಸಹ ನೋಡದಿರುವಂಥ ದೃಶ್ಯ ಇದು. ಆ ದಿನ ಸಾವಿರಾರು ಭಕ್ತರಿಗೋಸ್ಕರ ರಾಶಿ ರಾಶಿ ಅನ್ನ ಮತ್ತು ಸಾರನ್ನು ರಾತ್ರಿಯಿಂದನೇ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ ಬೆಳಗ್ಗೆನೆ 7 ಗಂಟೆಗೆ ಊಟ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಿಂದಿರ್ಬೋದು, ಬಾಳೆ ಎಲೆಯಲ್ಲಿ ತಿಂದಿರ್ಬೋದು, ಇಸ್ತ್ರಿ ಎಲೆಯಲ್ಲಿ ತಿಂದಿರ್ಬೋದು ಅಥವಾ ದೊಣ್ಣೆಲಿ ತಿಂದಿರ್ಬೋದು. ಯಾವಾಗಲಾದರೂ ತಾವರೆ ಎಲೆಯಲ್ಲಿ ತಿಂದಿದ್ದೀರಾ?
ಹೌದು, ಇಲ್ಲಿನ ವೈಶಿಷ್ಟ್ಯತೆ ತಾವರೆ ಎಲೆಯಲ್ಲಿ ಪ್ರಸಾದವನ್ನು ಕೊಡ್ತಾರೆ. ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ದೇವಸ್ಥಾನಕ್ಕೆ ಹೊರಟಿದ್ವಿ ಪ್ರಸಾದವನ್ನು ಸ್ವೀಕರಿಸಲು. ನಾವು ದಾರಿಯಲ್ಲಿ ಹೋಗ್ತಾ ಇರೋವಾಗ ನಮಗೊಂದು ನವಿಲು ಕಾಣಿಸ್ತು. ಸೊ ನಾನು ಅದನ್ನು ಕೂಡ ವಿಡಿಯೋ ಮಾಡಿದೆ. ನಾವು ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಿ ಸ್ವಲ್ಪ ತಡ ಆಯಿತು. ಆಲ್ರೆಡಿ ಮೊದಲನೇ ಪಂಕ್ತಿ ಊಟ ಆಗಿತ್ತು. ಇಲ್ಲಿನ ಪದ್ಧತಿ ಏನಂದರೆ, ದೇವಸ್ಥಾನದ ಮುಂಭಾಗದಲ್ಲಿ ಊಟ ಮಾಡಿರುವ ಎಲೆಯನ್ನು ಯಾವುದೇ ಕಾರಣಕ್ಕೂ ಎತ್ತಲ್ಲ. ಆ ಎಲೆಗಳು ಇಲ್ಲೇ ಒಣಗಿ ಗಾಳಿಗೆ ಹಾರೋಗುತ್ತೆ. ದೇವಸ್ಥಾನದ ಆವರಣದಲ್ಲಿ ನೀವು ನೋಡ್ತಿರ್ಬೋದು ಅನ್ನದ ರಾಶಿ. ಸಾವಿರಾರು ಭಕ್ತರಿಗೋಸ್ಕರ ರಾಶಿ ರಾಶಿ ಅನ್ನ ಮತ್ತು ಸಾರನ್ನು ರಾತ್ರಿಯಿಂದ ಮಾಡುವಂಥದ್ದು. ನೀವು ನೋಡ್ತಿರ್ಬೋದು, ದೇವಸ್ಥಾನದ ಹಿಂದೆ ಕೂಡ ಇದೇ ರೀತಿ ಊಟದ ವ್ಯವಸ್ಥೆ ಮಾಡಿದ್ದು, ಎಲ್ಲರೂ ಕೂಡ ಸರತಿ ಸಾಲಿನಲ್ಲಿ ಕೂತು ಊಟ ಮಾಡ್ತಿದ್ದಾರೆ. ನಾನು ಕೂಡ ಪ್ರಸಾದವನ್ನು ಸ್ವೀಕರಿಸಲು ಸರತಿ ಸಾಲಿನಲ್ಲಿ ಕೂತ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಿರ್ಬೋದು ಒಬ್ಬೊಬ್ಬರಿಗೆ ಎಷ್ಟು ಅನ್ನವನ್ನು ಬಡಿಸ್ತಿದ್ದಾರೆ. ದೊಡ್ಡವರಾಗಲಿ ಚಿಕ್ಕವರಾಗಲಿ ಎಲ್ಲರಿಗೂ ಒಂದೇ ಥರ ಊಟ ಬಡಿಸ್ತಾ ಇದ್ದಾರೆ. ಏಕೆಂದರೆ ಇಲ್ಲಿನ ಪದ್ಧತಿ ಏನಂದರೆ, ಊಟ ಮಾಡಿ ನಾವು ಊಟವನ್ನು ಎಲೆಯಲ್ಲಿ ಬಿಡುವಷ್ಟು ಬಡಿಸ್ತಾರಂತೆ. ಮತ್ತು ಯಾರು ಇನ್ನೊಂದು ಸಲ ಅನ್ನ ಬೇಕು ಅಂತ ಕೇಳಿ ಹಾಕ್ಸ್ಕೊಳ್ಳೋದಿಲ್ಲ, ಅಷ್ಟು ಬಡಿಸ್ತಾರೆ. ಹಿಂದೆಯಿಂದ ನಡೆದುಕೊಂಡು ಬಂದಿರುವ ಪದ್ಧತಿಯನ್ನು ಫಾಲೋ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿ ಊಟವನ್ನು ವೇಸ್ಟ್ ಮಾಡ್ತಾ ಇಲ್ಲ. ಈ ಒಂದು ಅರಸೇವೆಗೆ 80,000ರಿಂದ 1 ಲಕ್ಷ ಜನ ಬರ್ತಾರೆ. ಸುತ್ತಮುತ್ತ ಗ್ರಾಮಗಳಿಂದ, ದೂರದ ಜಿಲ್ಲೆಗಳಿಂದ ಬಂದು ದೇವರ ದರ್ಶನ ಮಾಡ್ತಾರೆ. ನಾನು ಕೂಡ ದೇವರ ದರ್ಶನ ಮಾಡಿದ್ದು ಹಾಗೂ ತಾವರೆ ಎಲೆಯ ಊಟ ಹೊಸದಾಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. Thanks for watching Chukki Nalapaka.